ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my channel Moments with Shobha. Friends, ಇವತ್ತು ಬಂದು ಸಂಡೇ ಇದೆ. ಸಂಡೇ ಸ್ವಲ್ಪ ನಮ್ದೆಲ್ಲ ಏಳೋದು ಲೇಟ್ ಆಗಿಬಿಡುತ್ತೆ. ಎವ್ರಿ ಸಂಡೇ ಸ್ವಲ್ಪ ನನ್ಗೆ ಅದೇನೋ ಗೊತ್ತಿಲ್ಲ, ಏಳೋದು ಲೇಟಾಗಿ ಎದ್ದಿರ್ತೀನಿ. ಹಾಗಾಗಿ ಇವರು ಮನೆಯಲ್ಲಿ ಹೋಟೆಲಿಂದ ಇಡ್ಲಿ, ವಡೆ, ಪೂರಿ ಎಲ್ಲ ತಂದಿದ್ರು. ಎಲ್ಲರಿಗೂ ಸೂಪರ್ ಆಗಿ ಟಿಫಿನ್ ಆಯ್ತು. ಇವಾಗ ಬಂದು ನಾನು ಅಡಿಗೆಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಒಬ್ರು ಗೆಸ್ಟ್ ಬರ್ತಾ ಇದಾರೆ ಮನೆಗೆ, ಅವ್ರಿಗೋಸ್ಕರ ಅಡಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀನಿ. ಅಡಿಗೆಗೆ ಬಂದು ಬಿರಿಯಾನಿ ಮತ್ತೆ chicken gravy, ಸಲಾಡ್ ಇಷ್ಟ ಮಾತ್ರ ಮಾಡ್ತಾ ಇದ್ದೀನಿ, ಇನ್ನೇನು ಮಾಡಲ್ಲ. ಅದಕ್ಕೆ ಸರಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಸರಿ ಬನ್ನಿ, ಇವತ್ತಿನ ದಿವಸ ಹೇಗ್ ಹೋಗುತ್ತೆ ಏನು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಇವಾಗ ಬಿರಿಯಾನಿ ರೆಡಿ ಆಯ್ತು. ಬನ್ನಿ ನೋಡಿ, ಇದು ಇವಾಗ ಬಿರಿಯಾನಿ ರೆಡಿ ಆಗಿದೆ. ಕುಕ್ಕರಲ್ಲಿ ಮಾಡಿ ಮಿಕ್ಸ್ ಮಾಡೋಣ ಅಂತ ಈ ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಬ್ರಿಸ್ತಾ ಮತ್ತೆ ಬಿರಿಯಾನಿ ಒಂದೇ ಈಕ್ವಲ್ ಮಸಾಲೆ ಎಲ್ಲ ಮಿಕ್ಸ್ ಆಗ್ಲಿ ಅಂತ ಮಿಕ್ಸ್ ಮಾಡ್ಬಿಟ್ಟು ಇವಾಗ ಕುಕ್ಕರ್ಗೆ ವಾಪಸ್ ಹಾಕ್ತಾ ಇದ್ದೀನಿ. ಆಮೇಲೆ ತೋರಿಸ್ತಾ ಬಿರಿಯಾನಿ. ಇಲ್ಲಿ ನೋಡಿ, ಇಲ್ಲಿ chicken gravy ರೆಡಿ ಆಗಿದೆ. ಆಮೇಲೆ ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಇದೆ. ಜೊತೆಗೆ ಇನ್ನು ಫಿಶ್ ಎಲ್ಲ ಮಸಾಲೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಇದು ಬಾಂಗ್ಡಾ ಫಿಶ್ ಫ್ರೆಂಡ್ಸ್. ಫಿಶ್ ಎಲ್ಲ ನಾನು ಮಸಾಲೆ ಹಾಕಿಟ್ಟಿದ್ದೀನಿ. ಇನ್ನು ಗೆಸ್ಟ್ ಬರೋ ಟೈಮಲ್ಲಿ ಇದನ್ನ ಫ್ರೈ ಮಾಡ್ತೀನಿ ನಾನು, ಓಕೆನಾ? ಇಷ್ಟೊಂದು ಇವತ್ತಿನ ಮಧ್ಯಾಹ್ನದ ಸಂಡೇ ಮಧ್ಯಾಹ್ನದ ಮೆನು ನಮ್ದು ಈ ತರ ಇದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಇವಾಗ ಈ ಫಿಶ್ ಆವಾಗಲೇ ನಿಮ್ಗೆ ತೋರಿಸಿದ್ದೆ ನೋಡಿ. ಈ ಫಿಶ್ ನ ಇವಾಗ ರವೆ ಎಲ್ಲ ಹಚ್ಬಿಟ್ಟು ಈ ತರ ಹುರಿತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಈ ತರ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಇಟ್ಕೊಂಡು, ಮೀಡಿಯಂ ಅಂದ್ಕಿನ ಸ್ವಲ್ಪ ಕಮ್ಮಿನೇ ಇರ್ಬೇಕು ಫ್ಲೇಮು. ಆ ತರ ಫ್ಲೇಮ್ ಅಲ್ಲಿ ಇವಾಗ ಇದನ್ನ ಹುರಿತಾ ಇದ್ದೀನಿ. ಜೊತೆಗೆ ಇಲ್ಲಿ ನೋಡಿ, ನನ್ನ ಮಗ ಮಾಡಿದಾನೆ ಕೊಸಂಬರಿ, ಏನಂತಾರೆ ಮೊಸರು ಬಜ್ಜಿ. ಮೊಸರು ಬಜ್ಜಿ ರೆಡಿ ಇದೆ. ಇಲ್ಲಿ ನೋಡಿ, ಈ ತರ ಇದು ರೆಡಿ ಇದೆ. ಇನ್ನೇನು ಪ್ಲೇಟಿಗೆ ಹಾಕ್ತಾ ಇರೋದೇ, ಬಾರಿಸ್ತಾ ಇರೋದೇ ಅಷ್ಟೇ.